ಗೀತಪ್ರಿಯವರು ತಾಯಿಯ ಸಮಾರಂಭವನ್ನು ನೀವು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ಅವರು ನನಗೆ ಅವರು ಹೆಚ್ಚು ಇಂಪ್ರೆಸ್ ಆಗಿದ್ದು ಅವ್ರ ಇನ್ಸ್ಟಿಟ್ಯೂಷನ್ ನೋಡಿ. ನನಗೆ ಅವರು ತಮ್ಮ ಸಂಸ್ಥೆ ಕರೆದಿದ್ರು ಪರಿಸರ ಬಗ್ಗೆ ಮಾತನಾಡೋದಕ್ಕೆ. ನಮ್ಮ ಬೆಂಗಳೂರಿನಲ್ಲಿ ಬಹಳಷ್ಟು ಸಂಸ್ಥೆಗಳಿದ್ದಾವೆ, ಆದರೆ ಅವರ ಇನ್ಸ್ಟಿಟ್ಯೂಷನ್ ಹೋದಾಗ ನನಗೆ ತುಂಬ ಇಂಪ್ರೆಸ್ ಆಯಿತು. ಯಾಕಂತಂದರೆ ಅಷ್ಟು ಸುಂದರವಾಗಿ ಕಟ್ಟಿದ್ದಾರೆ. ಅಲ್ಲಿ ಬರೀ ಗಿಡಮರ ಅಷ್ಟಗಳಲ್ಲ, ಅಂದರೆ ಅಲ್ಲಿ ಒಂದು ವಾತಾವರಣನೇ ಒಂದು ನಿಮ್ಮ ಮೇಲೆ ಬಹಳ ಪ್ರಭಾವ ಬರುವಂಥ ಒಂದು ಸಂಸ್ಥೆ ಇದೆ ಅದು. ಅದು ನನಗೆ ಇಷ್ಟ ಆಯಿತು. ಆದ್ದರಿಂದ ಅವರು ಇವತ್ತು ಇಲ್ಲಿ ಕರೆದ್ರು. ಅವರು ನನಗೆ ಎಷ್ಟು ಸಿನಿಮಾಗಳಲ್ಲಿ ಅಂದರೆ ಸೀರಿಯಲ್ಗಳಲ್ಲಿ ಮಾಡಿದ್ದಾರೆ. ತಾಯವ್ವ ಇದಕ್ಕೆ ಅಂದರೆ ಆ ಒಂದು ವಿಭಿನ್ನವಾದಂತಹ ಚಿತ್ರ ನನಗೆ ಅದು ಇಷ್ಟ ಆಗುತ್ತೆ. ವಿಭಿನ್ನವಾದಂತಹದ್ದು ಚಿತ್ರದಲ್ಲಿ ಅವರು ಬರೀ ನಟಿಸಿದ್ದಷ್ಟೇ ಅಲ್ಲದೆ ಅದಕ್ಕೆ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ಕಾಣಿಸ್ತದೆ. ಸೊ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ಲಿಕ್ಕೆ ಬಂದೇನೆ. All the best for you.
ಅದ್ಭುತವಾದ ಸಂಜೆ ತಾಯವ್ವ ಯಶಸ್ವಿಯಾಗಿದೆ. ನಾಗಪಾಲ್ ಸರ್, ನಲವತ್ತು ವರ್ಷ ಆದ್ಮೇಲೆ ನಾನು ನೋಡ್ತಾ ಇದ್ದೀನಿ. I am so proud of you, I am so proud of your institution. ಏಳು ಇಪ್ಪತ್ತೇಳು ಹತ್ತು ಸಾವಿರ ಮಕ್ಕಳು ಇವತ್ತು ಓದ್ತಾ ಇದ್ದಾರೆ ಅಂದ್ರೆ that's your hard work sir. ಆಮೇಲೆ ಏನು ಅವ್ರು ಆಗರ್ಭ ಶ್ರೀಮಂತರಲ್ಲ, ಅವರು ಬಹಳ ಕಷ್ಟಪಟ್ಟು ಬಂದಿದ್ದಾರೆ ನಮ್ಮಂಗೆನೆ. ಅದು ಇನ್ಸ್ಟಿಟ್ಯೂಷನ್ ಇತ್ತು ಸರ್. ತುಂಬಾ ಚೆನ್ನಾಗಿದೆ ನಿಮ್ಮ ಹೊಸ ಕ್ಯಾಂಪಸ್ಸು. ಅದು ನೋಡ್ತಾ ಇದ್ರೆ ನಾನು ಇಮಿಡಿಯೇಟ್ ಆಗಿ ಬಂದ್ಬಿಟ್ಟು ಸೀಟ್ ಕೇಳಬೇಕು ಅಂತಿದ್ದೀನಿ ನಿಮ್ಮ ಹತ್ರ. ಅಷ್ಟು ಅಷ್ಟು ಚೆನ್ನಾಗಿದೆ. ಯಾಕಂದ್ರೆ ನಾವು ನಾವೆಲ್ಲ ಓದಿದ್ದು ಗೌರ್ಮೆಂಟ್ ಸ್ಕೂಲು, ನಮ್ಗೆ ಆ ಕಷ್ಟ ಗೊತ್ತಿದೆ. ಇಂಥ ಕ್ಯಾಂಪಸ್ ನೋಡ್ಬಿಟ್ರೆ ಇಮಿಡಿಯೇಟ್ ಹೋಗಿ ಎಂ ಬಿ ಎಗೋ ಬಿ ಬಿ ಎಗೋ ಸೀಟ್ ಕೇಳಬೇಕು ಅನ್ಸುತ್ತೆ. ಮೇಡಮ್ ಗೀತಪ್ರಿಯ ಮೇಡಮ್, ತುಂಬ ಅದ್ಭುತವಾಗಿ ನೀವು ಇನ್ಸ್ಟಿಟ್ಯೂಷನ್ ಬೆಳೆಸಿದ್ದೀರಿ. ಈ ಪಿಕ್ಚರು ತುಂಬ ಚೆನ್ನಾಗಿ ಹೋಗಿದೆ. ನಮ್ಮ ಸ್ನೇಹಿತರು ಕೇಳಿದಂಗೆ ಒಂದು ಎಜುಕೇಶನ್ ಬೇಸ್ಡ್ ಒಂದು ಸಿನಿಮಾ ಮಾಡಿ. I wish you all the best. God bless you madam. Thank you.